Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಜವಾಹರ್ ನವೋದಯ ವಿದ್ಯಾಲಯ 2025ರ 6ನೇ ತರಗತಿ ಪ್ರವೇಶಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಮಹತ್ವದ ಮಾಹಿತಿಗಳನ್ನು ಮತ್ತು ಇನ್ಫಾರ್ಮೇಷನ್ಗಳನ್ನು ತಮ್ಮೊಂದಿಗೆ ನಾನು ಹಂಚಿಕೊಳ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿ. Okay, let's begin the video. ಇವತ್ತಿನ ವಿಡಿಯೋದಲ್ಲಿ ನವೋದಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಜನವರಿ 18ರಂದು ಇಲ್ಲಿ ಪ್ರವೇಶ ಪರೀಕ್ಷೆಯು ಮುಕ್ತಾಯಗೊಂಡಿದೆ. ಇನ್ನೇನು ನವೋದಯ ವಿದ್ಯಾಲಯ ಸಮಿತಿಯವರೇ ತಿಳಿಸಿದ್ರು, ಮಾರ್ಚ್ 2025ರಂದು ಫಲಿತಾಂಶ ಪ್ರಕಟವಾಗುತ್ತದೆ ಅಂತ. ಇಲ್ಲಿ ನನ್ನ ಒಪಿನಿಯನ್ ಪ್ರಕಾರ ಮಾರ್ಚ್ 31ರಂದು ಘೋಷಣೆ ಆಗಬಹುದು. ಏಕೆಂದರೆ ಈ ಲಿಸ್ಟ್ ಅಂದರೆ ತಾತ್ಕಾಲಿಕ ಆಯ್ಕೆಯ ಪಟ್ಟಿಯ ಪ್ರೊವಿಷನಲ್ ಲಿಸ್ಟ್ ಬಿಡುಗಡೆ ಆಗುವುದು ಕೂಡಲೇ ದಾಖಲೆಗಳ ಪರಿಶೀಲನೆ ನಡೆಯುತ್ತದೆ. ಅಲ್ಲಿ 5ನೇ ತರಗತಿ ಕಲಿತಿರುವ ಶಾಲೆಯಿಂದ ಸ್ಟಡಿ ಸರ್ಟಿಫಿಕೇಟ್ ಮತ್ತು ಮೂಲ ವರ್ಗಾವಣೆ ಪತ್ರ ಅಥವಾ TC ಮತ್ತು ಅಂಕಪಟ್ಟಿಗಳು ಬೇಕಾಗುತ್ತವೆ. ಆದರೆ ಆಯಾ ರಾಜ್ಯಗಳ ಪರೀಕ್ಷೆ ಮಾರ್ಚ್ ಅಂತ್ಯದವರೆಗೆ ನಡೆಯುವುದರಿಂದ ಮತ್ತು ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಕೂಡ ಏಪ್ರಿಲ್ 1ರ ನಂತರವೇ ಇಲ್ಲಿ ಆನ್ಲೈನಲ್ಲಿ ದೊರೆಯುವುದರಿಂದ, ಅಂದರೆ SATSನಲ್ಲಿ ದೊರೆಯುತ್ತದೆ. ಹೀಗಾಗಿ ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಸಮಿತಿಯವರು ಮಾರ್ಚ್ 30 ಅಥವಾ ಮಾರ್ಚ್ 31ರಂದು ಇಲ್ಲಿ ತಾತ್ಕಾಲಿಕ ಆಯ್ಕೆಯ ಪಟ್ಟಿಯನ್ನು ಪ್ರಕಟಗೊಳಿಸಬಹುದಾಗಿದೆ. ಇಲ್ಲಿ ತಾವೆಲ್ಲರೂ ಗಮನಿಸಲೇಬೇಕಾದ ವಿಷಯವೆಂದರೆ, ಇಲ್ಲಿ ನವೋದಯ ಪರೀಕ್ಷೆ ಬರೆದವರು ಎಲ್ಲರೂ ಪಡೆದುಕೊಂಡ ಅಂಕಗಳು ಇಲ್ಲಿ ಬಿಡುಗಡೆಯಾಗುವುದಿಲ್ಲ. ಆದರೆ ತಾತ್ಕಾಲಿಕವಾಗಿ ಸೆಲೆಕ್ಟ್ ಆದವರ ಮಾಹಿತಿಯನ್ನು ಮಾತ್ರ ಇಲ್ಲಿ ಘೋಷಿಸಲಾಗುತ್ತದೆ. ಅದರೊಂದಿಗೆ ಅವರ ಮೂಲ ದಾಖಲೆಗಳ ವೆರಿಫಿಕೇಷನ್ ಆದ ಕೂಡಲೇ ಮುಖ್ಯ ಹಾಗೂ ಅಂತಿಮ ಆಯ್ಕೆ ಪಟ್ಟಿಯನ್ನು ಕೂಡ ಘೋಷಿಸಲಾಗುತ್ತದೆ. ಆದರೆ ಈ ನಡುವೆ ಅಭ್ಯರ್ಥಿಗಳು ಸಲ್ಲಿಸಿರುವ ದಾಖಲೆಗಳು ಅಪೂರ್ಣ ಅಥವಾ ಅಸಮರ್ಪಕ ಇದ್ದಲ್ಲಿ ಅವರ ಹೆಸರನ್ನು ತಿರಸ್ಕರಿಸಲು ಇನ್ನೆರಡು ವೇಟಿಂಗ್ ಲಿಸ್ಟನ್ನು ಇಲ್ಲಿ ಅವರು ರೆಡಿ ಇಟ್ಕೊಂಡಿರ್ತಾರೆ. ಏಕೆಂದರೆ ಒಂದು ವೇಳೆ ಇವರ ಹೆಸರು ತಿರಸ್ಕಾರವಾದಲ್ಲಿ ವೇಟಿಂಗ್ ಲಿಸ್ಟ್ನಲ್ಲಿರುವ ಹೆಸರುಗಳನ್ನು ಪರಿಗಣಿಸಿ ಅವರ ಮೂಲ ದಾಖಲೆಗಳನ್ನು ಇಲ್ಲಿ ವೆರಿಫಿಕೇಷನ್ ಮಾಡಿ ಅಂತಿಮವಾಗಿ ಮುಖ್ಯ ಆಯ್ಕೆ ಪಟ್ಟಿಯನ್ನು ಇಲ್ಲಿ ಘೋಷಿಸಲಾಗುತ್ತದೆ. ಈ ನಡುವಿನ ಪ್ರಮುಖ ವಿಷಯವೊಂದನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಇದು ಯಾರೂ ಕೂಡ ಹೇಳ್ಕೊಳ್ಳೋದಿಲ್ಲ, ಆದರೆ ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಅದೇನೆಂದರೆ, ನವೋದಯ ಪ್ರವೇಶ ಪರೀಕ್ಷೆಯನ್ನು ಜನವರಿ 18, 2025ರಂದು ಮುಕ್ತಾಯಗೊಂಡಿತ್ತು. ಪರೀಕ್ಷೆ ಮುಕ್ತಾಯವಾದ ಕೂಡಲೇ ಅಭ್ಯರ್ಥಿಗಳಿಗೆ ಅವರು ಬರೆದಂತಹ OMR ಪ್ರತಿಯ ನಕಲು ಕಾರ್ಬನ್ ಪ್ರತಿಯನ್ನು ಅಲ್ಲಿ ಅವರಿಗೆ ನೀಡಲಾಗುತ್ತೆ. ಆದರೆ ಇಲ್ಲಿ ನವೋದಯ ಪರೀಕ್ಷೆಯಲ್ಲಿ ಅವರು ನೀಡುವುದಿಲ್ಲ. ಇದೇ ಮೊರಾರ್ಜಿ ಆಗಿರ್ಬೋದು, ಆದರ್ಶ ವಿದ್ಯಾಲಯ ಮತ್ತು ಇನ್ನಿತರೆ ಯಾವುದೇ ನೇಮಕಾತಿ ಪರೀಕ್ಷೆಗಳಲ್ಲಿ ಅವರು ಬರೆದಂತಹ OMR ಪ್ರತಿಯ ನಕಲು ಪ್ರತಿಯನ್ನು ಅವರಿಗೆ ನೀಡ್ತಾರೆ. ಆದರೆ ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಸಮಿತಿಯವರು, ಆಯ್ಕೆ ಸಮಿತಿಯವರು OMR ಪ್ರತಿಯನ್ನು ಅವರಿಗೆ ನೀಡುವುದಿಲ್ಲ. ಇದನ್ನು ನಾವು ಇಲ್ಲಿ ಪಾಸಿಟಿವ್ ಆಗಿ ನಾವು ವಿಚಾರ ಮಾಡುವುದಾದರೆ ಏಕಿರ್ಬೋದು ಈ ಕಾರಣ? ಇಲ್ಲಿ ಬಹಳಷ್ಟು ಜನರಿಗೆ ಏನು ಗೊಂದಲವೆಂದರೆ, ನಮ್ಮ ವಿದ್ಯಾರ್ಥಿಗಳು ಆಯ್ಕೆ ಆಗ್ತಾರಾ ಇಲ್ವಾ, ಅಥವಾ ನಮ್ಮ ಮಕ್ಕಳು ಇಲ್ಲಿ ನವೋದಯ ಸೆಲೆಕ್ಟ್ ಆಗ್ತಾರೋ ಇಲ್ವಾ ಅಂತ ಗೊಂದಲಗಳು ಈ ಪ್ರಶ್ನೆಗೆ ಪ್ರಮುಖ ಕಾರಣವಾಗುತ್ತೆ. ಏಕೆಂದರೆ ಇಲ್ಲಿ OMR ಪ್ರತಿ ನೀಡಿದಲ್ಲಿ ವಿದ್ಯಾರ್ಥಿಗಳು ಎಷ್ಟು ಸರಿ ಉತ್ತರಗಳಿಗೆ ರೈಟ್ ಹಾಕಿದ್ದಾರೆ, ಆನ್ಸರ್ಗಳನ್ನು ಹಾಕಿದ್ದಾರೆ, ಅಥವಾ ಶೇಡಿಂಗ್ ಮಾಡಿದ್ದಾರೆ ಅಂತ ಪೋಷಕರಿಗೆ ಗೊತ್ತಾಗುತ್ತೆ ಮತ್ತು ಶಿಕ್ಷಕರಿಗೂ ಕೂಡ ಗೊತ್ತಾಗುತ್ತೆ. ಆದರೆ ಅವರು OMR ಪ್ರತಿಯನ್ನು ನೀಡದ ಕಾರಣ ವಿದ್ಯಾರ್ಥಿಗಳು ಹಾಕಿದ ಸರಿ ಉತ್ತರಗಳ ಬಗ್ಗೆ ಇಲ್ಲಿ ಗೊತ್ತಾಗುವುದಿಲ್ಲ. ಪ್ರಶ್ನೆ ಪತ್ರಿಕೆಯಲ್ಲಿ ಏನೇ ರೈಟ್ ಮಾರ್ಕ್ ಹಾಕ್ಕೊಂಡು ಬಂದರೂ ಕೂಡ OMRನಲ್ಲಿ ಯಾವ ಉತ್ತರಕ್ಕೆ ಸರಿ, ಯಾವ ಆಪ್ಷನ್ಗೆ ಸರಿಯಾದ ಉತ್ತರಕ್ಕೆ ಇಲ್ಲಿ ಮಾರ್ಕ್ ಹಾಕಿದ್ದಾರೆ ಅಥವಾ ಶೇಡ್ ಮಾಡಿದ್ದಾರೆ ಅಂತ ಗೊತ್ತಾಗದ ಕಾರಣ ಇಲ್ಲಿ ಪೋಷಕರು ಬಹಳಷ್ಟು ಗೊಂದಲದಲ್ಲಿರ್ತಾರೆ, ನಮ್ಮ ಮಕ್ಕಳು ನವೋದಯ ಆಯ್ಕೆ ಆಗುತ್ತಾರಾ ಇಲ್ವಾ ಅಂತ. ನಾವು ಇದನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ಳೋಣ, ಯಾಕೆಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಹಾಗೂ ನಮಗೆ ಪರಿಚಯಸ್ಥ ವಿದ್ಯಾರ್ಥಿಗಳು ಕೂಡ ಇಲ್ಲಿ ನವೋದಯ ಸೆಲೆಕ್ಟ್ ಆಗಿರ್ತಾರೆ. ಕಳೆದ ವರ್ಷವೇ ನಮ್ಮ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳು ಕೂಡ ನವೋದಯ ಸೆಲೆಕ್ಟ್ ಆಗಿದ್ದರು. ಹಾಗಾಗಿ ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಇದು ಎಲ್ಲವೂ ಕೂಡ ಇಲ್ಲಿ ಪ್ರಾಮಾಣಿಕವಾಗಿಯೇ ನಡೀತದೆ. ಆದರೆ ಇದೊಂದು ಗೊಂದಲ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಹಾಗಾದರೆ ಅದ್ರ ಬಗ್ಗೆ ನೋಡೋದಾದರೆ, ಕಳೆದ ವರ್ಷ ನವೋದಯ ಪರೀಕ್ಷೆ ಬರೆದವರ ಸಂಖ್ಯೆ ರಾಷ್ಟ್ರಾದ್ಯಂತ ಮತ್ತು ರಾಜ್ಯಾದ್ಯಂತ ನೋಡುವುದಾದರೆ, ಇಡೀ ಭಾರತದಲ್ಲಿ ಅರ್ಜಿ ಸಲ್ಲಿಸಿದವರು ಇಲ್ಲಿ ಬಾಲಕರು 12,91,709 ಹಾಗೂ ಬಾಲಕಿಯರಲ್ಲಿ 1,20,000, ಸಾರಿ, 12,09,178, ಒಟ್ಟು 25,00,887. ಇನ್ನು ಪರೀಕ್ಷೆ ಬರೆದವರು ಹಾಗಾದರೆ ಬಾಲಕರು 9,60,651, ಬಾಲಕಿಯರು 8,90,774, ಒಟ್ಟು 18,51,425. ಇನ್ನು ಸೆಲೆಕ್ಟ್ ಆದವರು ನೋಡೋದಾದರೆ ಇಲ್ಲಿ 28,947 ಬಾಲಕರು, 19,533 ಬಾಲಕಿಯರು, ಒಟ್ಟು 48,480 ವಿದ್ಯಾರ್ಥಿಗಳಲ್ಲಿ ನವೋದಯ ವಿದ್ಯಾಲಯಕ್ಕೆ ಆಯ್ಕೆಯಾಗಿರುತ್ತಾರೆ. ಹಾಗಾದರೆ ಇಲ್ಲಿ ಕರ್ನಾಟಕದಲ್ಲಿ ನೋಡೋದಾದರೆ ನಾನು ಒಂದು ಜಿಲ್ಲೆಯ ಮಾಹಿತಿಯನ್ನು ತಮಗೆ ತಿಳಿಸ್ಕೊಡ್ತೀನಿ, ಎಷ್ಟು ಜನ ಅರ್ಜಿ ಸಲ್ಲಿಸಿದ್ರು, ಎಷ್ಟು ಜನ ಪರೀಕ್ಷೆ ಬರೆದಿದ್ರು ಅಂತ. ಇಲ್ಲಿ ಬಾಲಕರು 6,125 ಜನ ಮತ್ತು ಬಾಲಕಿಯರು 4,477 ಜನ, ಒಟ್ಟು 10,602 ಜನ. ಇದು ವಿಜಯಪುರ ಜಿಲ್ಲೆಯಲ್ಲಿ ಬರೆದಿದ್ರು. ಪರೀಕ್ಷೆ ಬರೆದವರು ಎಷ್ಟಪ್ಪ ಅಂದರೆ 5,613 ಜನ ಬಾಲಕರು, 4,044 ಬಾಲಕಿಯರು, ಒಟ್ಟು 9,657 ಜನ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದರು. ಆಯ್ಕೆಯಾದವರು ಬಾಲಕರು 51, ಬಾಲಕಿಯರು 29, ಒಟ್ಟು 80 ವಿದ್ಯಾರ್ಥಿಗಳು. ಹಾಗಾಗಿ ಇದು ಒಂದು ಪ್ರಶ್ನೆ ಎಲ್ಲರನ್ನು ಕಾಡುತ್ತೆ, ಈ OMR ಪ್ರತಿ ಯಾಕೆ ಅವರು ನಮ್ಗೆ ಕೊಡೋದಿಲ್ಲ ಅನ್ನೋದ್ರ ಬಗ್ಗೆ. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯುವುದರಿಂದ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾರೆ ಒಂದು ಜಿಲ್ಲೆಯಲ್ಲಿ. ಅಲ್ಲಿ ಅತಿ ಹೆಚ್ಚು ಕಾಂಪಿಟೇಷನ್ ಇರುವುದರಿಂದಾಗಿ, ಸ್ಪರ್ಧೆ ಇರುವುದರಿಂದಾಗಿ ಅಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮ್ಯಾಕ್ಸಿಮಮ್ ಆಗಿ ತರಬೇತಿಯನ್ನು ಪಡೆದಿರ್ತಾರೆ ನವೋದಯ ವಿದ್ಯಾಲಯಕ್ಕೆ ಸಂಬಂಧಪಟ್ಟ ಹಾಗೆ. ಆ ವಿದ್ಯಾರ್ಥಿಗಳು ಇಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಸೇಮ್ ಮಾರ್ಕ್ಸನ್ನು ಪಡೆದಿರ್ತಾರೆ. ಮ್ಯಾಕ್ಸಿಮಮ್ ಆಗಿ 90ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳು ಇಲ್ಲಿ ಇರುವುದರಿಂದಾಗಿ ಅಲ್ಲಿ ಯಾವ ಮಾನದಂಡದ ಆಧಾರ ಮೇಲೆ ಆಯ್ಕೆ ಮಾಡಬೇಕು ಅನ್ನೋ ಗೊಂದಲ JNUವರೆಗೂ ಕೂಡ ಇದ್ದೇ ಇರುತ್ತದೆ. ಇದು ಮೊರಾರ್ಜಿ ಪರೀಕ್ಷೆ ಹಾಗಲ್ಲ, ಅಲ್ಲಿ ಇರುವಂತಹ ನಿಯಮಗಳು ಬೇರೆ.
ಈ ನವೋದಯ ಪರೀಕ್ಷೆ ಇರುವಂಥ ನಿಯಮಗಳು ಬೇರೆ ಅಂತ ಹೇಳ್ಬೋದು. ಅಲ್ಲಿರುವ ಮೀಸಲಾತಿಯೇ ಬೇರೆ ಮತ್ತು ನವೋದಯ ಪರೀಕ್ಷೆ ಇರುವಂಥ ಮೀಸಲಾತಿಯೇ ಬೇರೆ ಇರುತ್ತದೆ. ಇಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ 75%ರಷ್ಟು ಮೀಸಲಾತಿ ಇರುತ್ತೆ ಹಾಗೂ ನಗರ ಗ್ರಾಮೀಣ ಸೇರಿ ಮೆರಿಟ್ ಆಧಾರದ ಮೇಲೆ ಇನ್ನುಳಿದ 25ರಷ್ಟು ಆಯ್ಕೆ ಮಾಡಲಾಗುತ್ತೆ. ಇದೇ ರೀತಿಯಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಇಲ್ಲಿ OBC ಅವರಿಗೆಲ್ಲರಿಗೂ ಮೀಸಲಾತಿ ಆಯ್ಕೆ ಮಾಡಲಾಗುತ್ತೆ. ಉದಾಹರಣೆಗಾಗಿ ಒಂದು ನವೋದಯ ಶಾಲೆಯಲ್ಲಿ 80 ಸೀಟುಗಳಿದ್ದಲ್ಲಿ SC ಅವರಿಗೆ ಅಂದರೆ ಪರಿಶಿಷ್ಟ ಜಾತಿ 12, ಪರಿಶಿಷ್ಟ ಪಂಗಡ 6, OBC 22, ಒಟ್ಟು 40. ಇನ್ನುಳಿದ 40 ಸೀಟುಗಳನ್ನು ಇಲ್ಲಿ ಗ್ರಾಮೀಣ ನಗರ ಸೇರಿ ಮೆರಿಟ್ ಆಧಾರದ ಮೇಲೆ ಅಲ್ಲಿ ಎಲ್ಲ ಜಾತಿಯ ವಿದ್ಯಾರ್ಥಿಗಳು ಮೆರಿಟ್ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಲಾಗುತ್ತೆ. ಇನ್ನು ಮಹಿಳೆಯರಿಗೆ ಇಲ್ಲಿ 27 ಸ್ಥಾನಗಳನ್ನು ಮೀಸಲಿಡಲಾಗುತ್ತೆ. ಇರುವ 80 ಸೀಟುಗಳನ್ನು ಎಲ್ಲ ತಾಲೂಕುಗಳಿಗೆ ವಿಂಗಡಣೆ ಮಾಡಲಾಗುತ್ತೆ. ಆದರೂ ಅತಿ ಹೆಚ್ಚು ಜನಸಂಖ್ಯೆ ಇರುವ ತಾಲೂಕುಗಳಿಗೆ ಹೆಚ್ಚಿನ ಸೀಟುಗಳನ್ನು ನೀಡಲಾಗುತ್ತದೆ. ಹೀಗಾಗಿ ಜವಾಹರ್ ನವೋದಯ ವಿದ್ಯಾಲಯ ಪರೀಕ್ಷಾ ಸಮಿತಿಯವರು ಇಲ್ಲಿ ಅಲ್ಲಿರುವಂಥ ಕಾಯ್ದೆಗಳು, ನೀತಿ ನಿಯಮಗಳ ಅನುಗುಣವಾಗಿ ಅವರು ಆಯ್ಕೆಯನ್ನು ಮಾಡಲಾಗುತ್ತದೆ. ಅವರು OMR ಪ್ರತಿ ನೀಡಲ್ಲವೆಂದ ಕೂಡಲೇ ಇಲ್ಲಿ ನೇಮಕಾತಿಯಾಗಿರ್ಬೋದು ಅಥವಾ ಆಯ್ಕೆಯು ಯಾವುದೇ ಲೋಪದೋಷಗಳಿಂದ ಕೂಡಿರುವುದಿಲ್ಲ. ಎಲ್ಲ ವಿದ್ಯಾರ್ಥಿಗಳಿಗೆ ಅವರು ಪಡೆದುಕೊಂಡಂತಹ ಅಂಕಗಳ ಆಧಾರ ಮೇಲೆ ಇಲ್ಲಿ ಆಯ್ಕೆಯನ್ನು ಮಾಡಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ 75%ರಷ್ಟು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇಲ್ಲಿ ಸೀಟುಗಳನ್ನು ಮೀಸಲಿಡಲಾಗುತ್ತದೆ. ಹಾಗಾಗಿ ಇಲ್ಲಿ ತಾವ್ಯಾರೂ ಕೂಡ ಗೊಂದಲಕ್ಕೆ ಒಳಗಾಗುವ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ಎಲ್ಲವೂ ಕೂಡ ಪ್ರಾಮಾಣಿಕವಾಗಿ ನಡೆಯುತ್ತದೆ, ಪರೀಕ್ಷಾ ನೇಮಕಾತಿಯಾಗಿರ್ಬೋದು ಅಥವಾ ಆಯ್ಕೆಯ ಪಟ್ಟಿಯು. ಇನ್ನೇನಾದರೂ ಯಾವುದೇ ವಿದ್ಯಾರ್ಥಿಗಳು ಇಲ್ಲಿ ತಪ್ಪು ಮಾಹಿತಿಗಳನ್ನು ನೀಡಿದ್ದಲ್ಲಿ ಅಥವಾ ದಾಖಲೆಗಳು ಇಲ್ಲಿ ಯಾವುದು ಸರಿ ಇಲ್ಲ ಎಂದಲ್ಲಿ ಅವರ ಆಯ್ಕೆಯನ್ನು ತಿರಸ್ಕರಿಸಿ ವೇಟಿಂಗ್ ಲಿಸ್ಟಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ಇಲ್ಲಿ ಆಯ್ಕೆ ಮಾಡಲಾಗುತ್ತದೆ. ಹಾಗಾಗಿ ತಾವ್ಯಾರೂ ಕೂಡ ಇಲ್ಲಿ ಗೊಂದಲಕ್ಕೆ ಒಳಗಾಗುವ ಅವಶ್ಯಕತೆ ಇರುವುದಿಲ್ಲ. OMR ಪ್ರತಿಯ ಬಗ್ಗೆ ಅಷ್ಟೊಂದು ತಾವು ಇಲ್ಲಿ ವಿಚಾರಿಸುವ ಅಗತ್ಯ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಈ ಗೊಂದಲ ಸಾಮಾನ್ಯ ವರ್ಗದವರಿಗೆ ಇದ್ದೇ ಇರುತ್ತೆ, ಸಾಮಾನ್ಯ ಇಲ್ಲಿ ಜನರಿಗೆ. ಆದರೆ ಇಲ್ಲಿ ಆಯ್ಕೆ ಮಾತ್ರ ಇಲ್ಲಿ ರೂಲ್ಸ್ ಪ್ರಕಾರವೇ ನಡೆಯುತ್ತದೆ. ಇದು ಕೇಂದ್ರ ಸರ್ಕಾರದ ಅಡಿ ಬರುವಂತಹ ಒಂದು ಶಾಲೆಯಾಗಿರುವುದರಿಂದ ಎಲ್ಲವೂ ಕೂಡ ಇಲ್ಲಿ ಶಿಸ್ತುಬದ್ಧವಾಗಿಯೇ ನಡೆಯುತ್ತದೆ ಅಂತ ನಾವು ಇಲ್ಲಿ ಹೇಳ್ಬೋದಾಗಿದೆ.